ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಆಲ್ರೆಡಿ ಸಾಕ್ತಾ ಇರೋರಿಗೆ ಅಥವಾ ಹೊಸದಾಗಿ ಸಾಕಾಣಿಕೆ ಚಿಕ್ಕದಾಗಿ ಒಂದು ಇಪ್ಪತ್ತು ಕುರಿ ಸಾಕಾಣಿಕೆ ಮಾಡ್ತೀವಿ ಅಥವಾ ಇಪ್ಪತ್ತು ಮೇಕೆ ಸಾಕಾಣಿಕೆ ಮಾಡ್ತೀವಿ ಅಂತ ಅಂದ್ಕೊಂಡಿರೋರಿಗೆ ಒಂದಿಷ್ಟು ಒಳ್ಳೆಯ ವಿಚಾರ. ಸರ್ಕಾರದ ಕಡೆಯಿಂದನೇ ಸಾಲ ಮತ್ತು ಸಹಾಯಧನ ಎಲ್ಲವನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದು ಘಟಕವನ್ನು ಸ್ಥಾಪನೆ ಮಾಡ್ಕೊಳ್ಳೋಕೆ ಏನೇನೆಲ್ಲ ವ್ಯವಸ್ಥೆ ಬೇಕು ಎಲ್ಲವನ್ನು ಕೂಡ ಸರ್ಕಾರದ ಕಡೆಯಿಂದನೇ ಮಾಡಿಕೊಡ್ತಾ ಇದ್ದಾರೆ. ಸೊ ಅರ್ಜಿ ಸಲ್ಲಿಸೋದು ಹೇಗೆ, ಇದರ ಫಲಾನುಭವಿಗಳಾಗೋದು ಹೇಗೆ, ಎಷ್ಟು ರೂಪಾಯಿ ಹಣ ಕೊಡ್ತಾರೆ, ಏನು ಎತ್ತು ಸಂಪೂರ್ಣವಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಇವಾಗ ಬ ಒಂದಷ್ಟು ಫಾರ್ಮಿಂಗ್ ಕಡೆ ಅಂದರೆ ಕೃಷಿ, ವ್ಯವಸಾಯ, ಹೈನುಗಾರಿಕೆ ಈ ರೀತಿ ಎಲ್ಲ ಬರ್ತಾ ಇರೋ ಟೈಮ್ನಲ್ಲಿ ಏನು ಈ ಕುರಿ ಸಾಕಾಣಿಕೆ ಕೂಡ ಒಂದು, ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ ಎಲ್ಲ ಕೂಡ ಸಾಕಷ್ಟು ಜನ ಮಾಡ್ತಾಯಿದ್ದಾರೆ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು, ಕುರಿ ಸಾಕಾಣಿಕೆ ಅಂತಂದರೆ ಒಂದು ಸಮುದಾಯ ಅಷ್ಟೇ ಸೀಮಿತವಾಗಿರ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಲಾಭವನ್ನು ನೋಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಈ ಒಂದು ಗೋಟ್ ಫಾರ್ಮ್ ಫಾರ್ಮ್ಗಳನ್ನು ಮಾಡಿ, ಕುರಿ ಫಾರ್ಮ್, ಆಡು ಫಾರ್ಮ್ ಮಾಡಿ ಸಾಕಾಣಿಕೆ ಮಾಡೋದು ಹೆಚ್ಚಾಗಿದೆ. ಸೊ ಅದನ್ನು ಇನ್ನೂ ಸ್ವಲ್ಪ ಆರ್ಥಿಕವಾಗಿ ಹೆಚ್ಚು ಲಾಭವನ್ನು ತಂದ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಸರ್ಕಾರ ಕೂಡ ಉತ್ತೇಜನ ನೀಡ್ತಾ ಇದೆ. ಯಾಕಂದರೆ ಈ ಕೆಲವೊಂದು ಬಿಸ್ನೆಸ್ಗಳು ಅದು ನಾನ್ ಸ್ಟಾಪ್ ಅಂತ ಹೇಳ್ಬೋದು. ಅಂದರೆ ಅದು ಮತ್ತೆ ಮತ್ತೆ ಬಳಕೆ ಆಗುವಂಥದ್ದಾಗಿರೋದ್ರಿಂದ ಈಗ ಬೇರೆ ತಗೊಳ್ಳೋದಾದರೆ ಟೂತ್ ಪೇಸ್ಟು, ಟೂತ್ ಬ್ರಷು ಈ ರೀತಿ ಎಲ್ಲ ಇರುತ್ತೆ. ಈ ಊಟ ಫುಡ್ ವಿಚಾರಕ್ಕೆ ಬಂದು ಬರೋದಾದರೆ ಈ ಮಾಂಸ ಇವೆಲ್ಲವೂ ಕೂಡ, ಕೋಳಿ ಆಗಿರ್ಬೋದು, ಇವೆಲ್ಲವೂ ಕೂಡ ಮತ್ತೆ ಮತ್ತೆ ಅವಶ್ಯಕತೆ ಇರೋದ್ರಿಂದ ಇದೆಲ್ಲವೂ ಕೂಡ ಸ್ವಲ್ಪ ಲಾಭದಾಯಕ ಅಂತ ಹೇಳ್ಬೋದು, ಸರಿಯಾಗಿ ಮಾಡಿಕೊಂಡು ಹೋದರೆ. ಅದೇ ರೀತಿಯಾಗಿ ಈಗ ಸರ್ಕಾರದ ಕಡೆಯಿಂದ ಕುರಿ ಸಾಕಾಣಿಕೆ ಮಾಡೋರಿಗೆ ಉತ್ತೇಜನ ನೀಡುವ ಸಲುವಾಗಿ ಅಥವಾ ಹೊಸದಾಗಿ ಶುರು ಮಾಡೋಂಥವ್ರಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಈ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಕುರಿ ಸಾಕಣೆ ಮಾಡುವಂತಹ ಜನರನ್ನು ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ನಮ್ಮ ಒಂದು ಕರ್ನಾಟಕ ಸರ್ಕಾರ ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ ಅಂತ ಅಂದ್ಬಿಟ್ಟು ಹೊಸದೊಂದು ಯೋಜನೆಯನ್ನು ಶುರು ಮಾಡಿದ್ದಾರೆ. ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಈ ಒಂದು ಯೋಜನೆ ಅಡಿಯಲ್ಲಿ ಆಗಲೇ ಹೇಳ್ದಂಗೆ ಇಪ್ಪತ್ತು ಕುರಿ ಅಥವಾ ಇಪ್ಪತ್ತು ಮೇಕೆ, ಇದರ ಜೊತೆಗೆ ಒಂದು ಟಗರು ಅಥವಾ ಒಂದು ಹೋತ, ಸೊ ಈ ಒಂದು ಘಟಕವನ್ನು ನೀಡಲಾಗುತ್ತೆ. ಈ ಒಂದು ಘಟಕಕ್ಕೆ ಟೋಟಲ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಈ ಒಂದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಯಲ್ಲಿ ಐವತ್ತು ಪರ್ಸೆಂಟು ಬ್ಯಾಂಕ್ನಿಂದ ಸಾಲವನ್ನು ಕೊಡಿಸಲಾಗುತ್ತೆ. ಇನ್ನು ಇಪ್ಪತ್ತೈದು ಪರ್ಸೆಂಟು ನಿಮಗೆ ಫ್ರೀಯಾಗಿ ಸಹಾಯಧನವನ್ನು ಕೊಡ್ತಾರೆ ಸರ್ಕಾರದ ಕಡೆಯಿಂದ. ಇನ್ನು ಇಪ್ಪತ್ತೈದು ಪರ್ಸೆಂಟು ನಿಮ್ಮ ಒಂದು ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಅಂದರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಅಂತಂತಂದರೆ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿನ ಅವರು ಸಾಲದ ರೂಪದಲ್ಲಿ ಕೊಡಿಸ್ಕೊಡ್ತಾರೆ. ಇನ್ನು ನಲ್ವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿನ ಸಹಾಯಧನದ ರೂಪದಲ್ಲಿ ಸರ್ಕಾರವೇ ನಿಮಗೆ ನೀಡ್ತಾ ಬರುತ್ತೆ. ಇನ್ನು ನಲ್ವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿನ ನೀವು ಹಾಕಬೇಕಾಗತ್ತೆ. ಹಾಕಿ ಈ ಒಂದು ಘಟಕವನ್ನು ಸ್ಥಾಪನೆ ಮಾಡಿಕೊಂಡು ನೀವು ಕುರಿ ಸಾಕಾಣಿಕೆಯನ್ನು ಮಾಡ್ಬೋದಾಗಿದೆ. ಒಂದು ನಿಮಿಷ, ಇದರ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಈ ಕುರಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆ ಇದು ಜಸ್ಟು ಈ ಒಂದು ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ ಏನು ಗ್ರಾಮೀಣದ ಆರ್ಥಿಕತೆಯನ್ನು ಸುಧಾರಿಸೋದಕ್ಕೆ ಜೊತೆಗೆ ಬಲ ಆರ್ಥಿಕತೆಯನ್ನು ಬಲಪಡಿಸೋದಕ್ಕೋಸ್ಕರ ಈ ಒಂದು ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆ ಮೂಲಕ ಜಸ್ಟ್ ಮಾಂಸ ಮಾರಾಟ ಅಷ್ಟೇ ಅಲ್ಲ, ಈ ಉಣ್ಣೆ ತಯಾರಿಕೆ ಏನು ಬರುತ್ತೆ ಕುರಿ ಮತ್ತು ಮೇಕೆದು, ಆ ಉಣ್ಣೆ ಉತ್ಪಾದನೆ ಉತ್ಪಾದನೆಯನ್ನು ಕೂಡ ಹೆಚ್ಚು ಮಾಡುವಂತಹ ಸಲುವಾಗಿ ಈ ಒಂದು ಯೋಜನೆ ಮೂಲಕ ಸಹಾಯವನ್ನು ಮಾಡಿ ಪ್ರೋತ್ಸಾಹಧನವನ್ನು ನೀಡಿ ಸಹಾಯವನ್ನು ಮಾಡ್ತಾ ಇದ್ದಾರೆ. ಇನ್ನು ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ ಏನಂತಂದರೆ, ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ ಕರ್ನಾಟಕ ಸರ್ಕಾರದ ಪಶು ಸಂಗೋಪನಾ ಇಲಾಖೆಯ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿರುತ್ತೆ. ನಮ್ಮ ಒಂದು ರಾಜ್ಯದಲ್ಲಿ ಕುರಿ ಮತ್ತು ಉಣ್ಣೆ ಉತ್ಪಾದಕರು ಯಾರ್ಯಾರಿದ್ದಾರೆ ಅವರಿಗೆ ಆರ್ಥಿಕವಾಗಿ ಹಿಂದುಳಿದಂತಹ ಸದಸ್ಯರಿಗೆ ಒಂದೊಳ್ಳೆ ಜೀವನೋಪಾಯವನ್ನು ಕಲ್ಪಿಸುವ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆಯಡಿಯಲ್ಲಿ ಪ್ರತಿ ಫಲಾನುಭವಿಗೆ ಒಟ್ಟು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ವೆಚ್ಚದಲ್ಲಿ ಇಪ್ಪತ್ತು ಕುರಿ ಅಥವಾ ಇಪ್ಪತ್ತು ಮೇಕೆ ಮತ್ತು ಒಂದು ಟಗರು ಅಥವಾ ಒಂದು ಹೋತ, ಇದನ್ನು ಇಪ್ಪತ್ತು ಪ್ಲಸ್ ಒಂದು ಘಟಕ ಅಂತ ಅಂದ್ಬಿಟ್ಟು ಮಾಡಿ ಅದನ್ನು ನೀಡ್ತಾ ಇದ್ದಾರೆ. ಈ ಒಂದು ಹಣದಲ್ಲಿ ಐವತ್ತು percent N C D C ವತಿಯಿಂದ ಸಾಲವನ್ನು ಕೂಡ ಕೊಡಿಸ್ತಾ ಇದ್ದಾರೆ. ಇನ್ನು ಶೇಕಡ ಇಪ್ಪತ್ತೈದರಷ್ಟು ರಾಜ್ಯ ಸರ್ಕಾರ ಸಹಾಯಧನವನ್ನು ಕೂಡ ಕೊಡ್ತಾ ಇದ್ದಾರೆ. ಉಳಿದ ಟ್ವೆಂಟಿ ಫೈವ್ ಪರ್ಸೆಂಟು ನೀವು ಫಲಾನುಭವಿಗಳು ಯಾರಿರ್ತಾರೆ ಅವರು ಈ ಒಂದು ಹಣವನ್ನು ಹಾಕಬೇಕಾಗತ್ತೆ ನಿಮ್ಮ ಒಂದು ಘಟಕಕ್ಕೆ. ಇನ್ನು ಈ ಒಂದು ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಅಂತಂದರೆ, ಈ ಒಂದು ರಾಜ್ಯದ ಕುರಿಗಾಹಿಗಳ ಆರ್ಥಿಕ ಅಭಿವೃದ್ಧಿಗಾಗಿ ಸರ್ಕಾರ ಈ ಒಂದು ಹೊಸ ಕುರಿ ಸಾಕಾಣಿಕೆ ಘಟಕಗಳನ್ನು ಸ್ಥಾಪಿಸೋದಕ್ಕೆ ಗಣನೀಯ ಪ್ರಮಾಣದ ಹಣಕಾಸಿನ ನೆರವನ್ನು ನೀಡುತ್ತೆ. ಈ ಯೋಜನೆಯಡಿ ಕುರಿಗಾಹಿಗಳು ತಮ್ಮ ಅಸ್ತಿತ್ವದಲ್ಲಿರುವಂತಹ ಆಲ್ರೆಡಿ ಇರುವಂತಹ ಸಾಕಾಣಿಕೆ ಕೇಂದ್ರಗಳನ್ನು ದೊಡ್ಡದು ಮಾಡೋದಕ್ಕೆ ಅಥವಾ ಹೊಸದಾಗಿ ಇಪ್ಪತ್ತು ಕುರಿ ಹಾಗೂ ಒಂದು ಟಗರು ಒಳಗೊಂಡಂತಹ ಒಂದು ಘಟಕಗಳನ್ನು ಪ್ರಾರಂಭಿಸೋದಕ್ಕೆ ಬ್ಯಾಂಕ್ಗಳ ಮೂಲಕ ಸಾಲ ಮತ್ತು ಸರ್ಕಾರದ ಮೂಲಕ ಸಬ್ಸಿಡಿ ಸಹಾಯಧನವನ್ನು ಪಡೆಯುವಂತಹ ಯೋಜನೆ ಇದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಯಿಂದ ಗ್ರಾಮೀಣ ಹಳ್ಳಿಗಳಲ್ಲಿ ಸ್ವಯಂ ಉದ್ಯೋಗ ಮತ್ತು ಸ್ವಾವಲಂಬನೆ ಹೆಚ್ಚಾಗುತ್ತೆ ಅನ್ನುವಂತಹ ಒಂದು ರೀಸನನ್ನು ಕೂಡ ಕೊಟ್ಟಿದ್ದಾರೆ. ಗ್ರಾಮೀಣ ಭಾಗದ ಯುವಕರು ಮತ್ತು ಸಾಂಪ್ರದಾಯಿಕ ಕುರಿಗಾಹಿ ಕುಟುಂಬಗಳು ಉದ್ಯೋಗಕ್ಕಾಗಿ ಬೇರೆ ಈಗ ಸಿಟಿಗೆಲ್ಲ ಹೊರ್ಟೋಗ್ಬಿಡ್ತಾರಲ್ಲ, ಸೊ ನಗರಗಳಿಗೆ ವಲಸೆ ಹೋಗೋದನ್ನು ತಡೆಯೋದಕ್ಕೋಸ್ಕರ ಈ ಒಂದು ಯೋಜನೆಯ ಮುಖ್ಯ ಗುರಿಯಾಗಿರುತ್ತೆ. ಇನ್ನು ಕುರಿ ಸಾಕಾಣಿಕೆಯನ್ನು ಲಾಭದಾಯಕ ಉದ್ದಿಮೆಯನ್ನಾಗಿ ಪರಿವರ್ತಿಸುವ ಮೂಲಕ ಗ್ರಾಮೀಣ ಜನರಿಗೆ ಸ್ಥಳೀಯವಾಗಿ ಉದ್ಯೋಗಾವಕಾಶಗಳನ್ನು ಒದಗಿಸಿ ಅವರ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡೋದಕ್ಕೆ ಉತ್ತೇಜನವನ್ನು ನೀಡುತ್ತೆ. ಇನ್ನು ಆಗಲೇ ಹೇಳ್ದಂಗೆ ಈ ಒಂದು ಯೋಜನೆ ಮೂಲಕ ಮಾಂಸದ ಉತ್ಪಾದನೆ ಮಾತ್ರ ಅಲ್ಲ, ಉಣ್ಣೆ ಉತ್ಪಾದನೆಯನ್ನು ಕೂಡ ವೃದ್ಧಿ ಮಾಡೋದು ಈ ಒಂದು ಯೋಜನೆಯ ಗುರಿಯಾಗಿದೆ. ರಾಜ್ಯದ ಕೃಷಿ ಆಧಾರಿತ ಆರ್ಥಿಕತೆಯನ್ನು ಬಲಪಡಿಸೋದಕ್ಕೆ ಮಾಂಸ ಮತ್ತು ಉಣ್ಣೆಯ ಉತ್ಪಾದನೆಯನ್ನು ಉತ್ಪಾದನೆಯನ್ನು ಹೆಚ್ಚಿಸೋದು ಅತ್ಯಗತ್ಯ ಆಗಿದೆ. ಸೊ ವೈಜ್ಞಾನಿಕ ಹೈನುಗಾರಿಕೆ ಪದ್ಧತಿಗಳನ್ನು ಅಳವಡಿಸ್ಕೊಂಡು ಅದರ ಮೂಲಕ ಉತ್ತಮ ಗುಣಮಟ್ಟದ ಮಾಂಸವನ್ನು ಉತ್ಪಾದಿಸಿ ಮಾರುಕಟ್ಟೆಗೆ ಪೂರೈಸುವಂಥದ್ದು ಈ ಯೋಜನೆಗೆ ಸಹಕಾರಿಯಾಗಿರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇದು ಕೇವಲ ಕುರಿಗಾಹಿಗಳ ಆದಾಯವನ್ನು ಹೆಚ್ಚಿಸೋದರ ಅಷ್ಟೇ ಅಲ್ಲ, ರಾಜ್ಯದ ಒಟ್ಟು ಜಿ ಡಿ ಪಿಗೆ ಪಶುಸಂಗೋಪನಾ ವಲಯದಿಂದ ಹೆಚ್ಚಿನ ಕೊಡುಗೆ ನೀಡುವಂತೆ ಮಾಡುತ್ತದೆ ಅನ್ನೋದು ಕೂಡ ತಿಳಿಸಿದ್ದಾರೆ. ಇನ್ನು ಯೋಜನೆಯಡಿ ದೊರೆಯುವಂತಹ ಆರ್ಥಿಕ ನೆರವು ಎಷ್ಟು ಅಂದರೆ, ಆಗಲೇ ಹೇಳ್ದಂಗೆ ರಾಷ್ಟ್ರೀಯ ಸಹಕಾರಿ ಅಭಿವೃದ್ಧಿ ನಿಗಮದ ಸಾಲ ಒಟ್ಟು ಘಟಕ ವೆಚ್ಚದ ಶೇಕಡ ಐವತ್ತರಷ್ಟನ್ನು ಅಂದರೆ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿಯನ್ನು ರಾಜ್ ರಾಷ್ಟ್ರೀಯ ಸಹಕಾರ ಅಭಿವೃದ್ಧಿ ನಿಗಮದಿಂದ ಸಾಲವನ್ನು ನೀಡಲಾಗುತ್ತೆ. ಹಣವನ್ನು ಎನ್ ಸಿ ಡಿ ಸಿ ಮೂಲಕ ಸಾಲದ ರೂಪದಲ್ಲಿ ನೀಡಲಾಗುತ್ತೆ. ಈ ಒಂದು ಮೊತ್ತವನ್ನು ಫಲಾನುಭವಿ ನಿಗದಿತ ಅವಧಿಯಲ್ಲಿ ಮರುಪಾವತಿಯನ್ನು ಮಾಡಬೇಕಾಗತ್ತೆ. ಇನ್ನು ಸಹಾಯಧನ, ಕುರಿಗಾಹಿಗಳ ಮೇಲಿನ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಒಟ್ಟು ಘಟಕದ ಶೇಕಡ ಇಪ್ಪತ್ತೈದರಷ್ಟು ಮೊತ್ತವನ್ನು ಅಂದರೆ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹಣವನ್ನು ಸಹಾಯಧನದ ರೂಪದಲ್ಲಿ ಅಂದರೆ ಉಚಿತವಾಗಿ ನಿಮಗೆ ನೀಡ್ತಾರೆ. ಇದನ್ನು ಮರುಪಾವತಿ ಮಾಡುವಂತಹ ಅಗತ್ಯ ಇರೋದಿಲ್ಲ. ಇನ್ನು ಇದರ ಜೊತೆಗೆ ನಿಮ್ಮ ಒಂದು ಫಲಾನುಭವಿ ಏನು ಕೊಟ್ಟಿಲ್ಲ, ಫ್ರೀ ಎಲ್ಲವನ್ನು ಫ್ರೀಯಾಗಿ ಕೊಟ್ಬಿಟ್ರೆ ಅದಕ್ಕೆ ಬೆಲೆ ಇರೋದಿಲ್ಲ. ಅದಕ್ಕೆ ಫಲಾನುಭವಿಯ ವಂತಿಕೆ ಕೂಡ ಇರುತ್ತೆ. ಈ ಒಂದು ಯೋಜನೆಯಲ್ಲಿ ಫಲಾನುಭವಿ ಪಾಲುದಾರಿಕೆ ಕೂಡ ಇರುತ್ತೆ. ಸೊ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನೀವು ಸ್ವಂತ ಅರ್ಜಿ ಸ್ವತಃ ಅರ್ಜಿದಾರರು ನೀವು ಕೂಡ ಭರಿಸಬೇಕಾಗತ್ತೆ. ಇನ್ನು ಈ ಒಂದು ಘಟಕದ ರಚನೆ ಮತ್ತು ಸ್ವರೂಪ ಹೇಗಿರಬೇಕು ಅಂತಂದರೆ, ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರು ಕೂಡ ಅರ್ಹ ಫಲಾನುಭವಿಗೆ ಒಂದು ಸಣ್ಣ ಪ್ರಮಾಣದ ಕುರಿ ಅಥವಾ ಮೇಕೆ ಸಾಕಾಣಿಕೆ ಘಟಕವನ್ನು ಮಂಜೂರು ಮಾಡಲಾಗುತ್ತೆ. ಆ ಒಂದು ಘಟಕದಲ್ಲಿ ಇಪ್ಪತ್ತೊಂದು ಪ್ರಾಣಿಗಳನ್ನು ಸಾಕಬಹುದಾಗಿದೆ. ಅದರಲ್ಲಿ ಇಪ್ಪತ್ತು ಹೆಣ್ಣು ಕುರಿ ಅಥವಾ ಮೇಕೆ ಇರುತ್ತೆ ಮತ್ತು ಒಂದು ಸಂತಾನೋತ್ಪತ್ತಿಗಾಗಿ ಒಂದು ಗಂಡು ಟಗರು ಅಥವಾ ಹೋತವನ್ನು ನೀಡಲಾಗುತ್ತೆ. ಇದನ್ನು ವೈಜ್ಞಾನಿಕವಾಗಿ ಒಂದು ಲಾಭದಾಯಕ ಸಾಕಾಣಿಕೆ ಘಟಕ ಅಂತ ಕೂಡ ಪರಿಗಣನೆ ಮಾಡಲಾಗುತ್ತೆ. ಇನ್ನು ಒಟ್ಟು ವೆಚ್ಚದ ವಿವರ ಬಂದು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಇನ್ನು ಏನೇನೆಲ್ಲ ಅರ್ಹತೆ ಇರಬೇಕು ಅಂದರೆ, ಈ ಒಂದು ಯೋಜನೆ ಲಾಭ ಪಡೆಯೋದಕ್ಕೆ ಅರ್ಜಿದಾರರು ಕಡ್ಡಾಯವಾಗಿ ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ಅರ್ಜಿದಾರರು ಕನಿಷ್ಠ ಹದಿನೆಂಟು ವರ್ಷ ವಯಸ್ಸನ್ನು ಪೂರೈಸಿರಬೇಕು, ಅಂದರೆ ವಯಸ್ಕರರಾಗಿರಬೇಕು ಅಂತಷ್ಟೇ. ಇನ್ನು ಕುರಿಗಾಯಿ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿರಬೇಕು ಅಥವಾ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡುವಂತಹ ಇಂಟ್ರೆಸ್ಟ್ ಇರೋರು ಕೂಡ ಮಾಡಬಹುದಾಗಿದೆ. ಇನ್ನು ಮುಖ್ಯವಾಗಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತಂದರೆ, ಅರ್ಜಿಗೆ ಬೇಕಾ ಫಲಾನುಭವಿಗಳ ಆಯ್ಕೆ ಹೇಗೆ ನಡೆಯುತ್ತೆ, ಜೊತೆಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ತಿಳಿಸ್ತೀನಿ. ಡಾಕ್ಯುಮೆಂಟ್ಸ್ ಬಂದು ಆಧಾರ್ ಕಾರ್ಡು, ನಿಮ್ಮ ಒಂದು ಪಡಿತರ ಚೀಟಿ, ಬ್ಯಾಂಕ್ ಪಾಸ್ಬುಕ್ ಪ್ರತಿ, ನಿಮ್ಮ ಒಂದು ಫೋಟೋ, ಜೊತೆಗೆ ಅಗತ್ಯ ಇದ್ದಲ್ಲಿ ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ಇನ್ನು ಇದರ ಜೊತೆಗೆ ಹೇಗೆ ಆಯ್ಕೆ ಮಾಡ್ತಾರೆ ಅಂತಂದರೆ, ನೀವು ಅರ್ಜಿ ಸಲ್ಲಿಸಿದ ನಂತರ ಅದನ್ನು ಪರಿಶೀಲನೆ ಮಾಡೋದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಒಂದು ಅಧಿಕೃತ ಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಒಂದು ಸಮಿತಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಇದರಲ್ಲಿ ಪಶುಸಂಗೋಪನಾ ಇಲಾಖೆಯ ಜಿಲ್ಲಾ ಸಹಾಯಕ ನಿರ್ದೇಶಕರು ಮತ್ತು ಲೀಡ್ ಬ್ಯಾಂಕ್ ಮ್ಯಾನೇಜರ್ಗಳು ಕೂಡ ಸದಸ್ಯರಾಗಿರ್ತಾರೆ. ಈ ಸಮಿತಿಯು ಅರ್ಜಿದಾರರ ಅರ್ಹತೆ ಮತ್ತು ಲಭ್ಯವಿರುವ ಗುರಿಯ ಆಧಾರದ ಮೇಲೆ ಅಂತಿಮವಾಗಿ ಫಲಾನುಭವಿಗಳ ಆಯ್ಕೆಯನ್ನು ಮಾಡ್ತಾರೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಅರ್ಜಿ ಸಲ್ಲಿಸೋದು ಹೇಗೆ ಅಂತಂದರೆ, ಈ ಒಂದು ಯೋಜನೆಯ ಮೂಲಕ ನೀವು ಕೂಡ ಒಂದು ಕುರಿ ಘಟಕನ, ಮೇಕೆ ಘಟಕನ ಸ್ಥಾಪನೆ ಮಾಡಬೇಕು ಅಂತಂತಂದರೆ ಆಸಕ್ತಿ ಇರುವಂತಹ ಅಭ್ಯರ್ಥಿಗಳು ನಿಮ್ಮ ನಿಮ್ಮ ತಾಲೂಕು ಪಶುಸಂಗೋಪನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಕಚೇರಿಗೆ ಅಥವಾ ಸಹಾಯಕ ನಿರ್ದೇಶಕರ ಕಚೇರಿಗೆ ನೀವೇ ಖುದ್ದಾಗಿ ಭೇಟಿ ನೀಡಬೇಕಾಗತ್ತೆ. ಅಲ್ಲಿ ಇಲಾಖೆ ನಿಗದಿಪಡಿಸಿರುವಂತಹ ಒಂದು ಅಧಿಕೃತ ಅರ್ಜಿಯನ್ನು ಕೊಡ್ತಾರೆ. ಆ ಒಂದು ಅರ್ಜಿ ನಮೂನೆಯನ್ನು ಪಡ್ಕೋಬೇಕಾಗತ್ತೆ. ಪಡ್ಕೊಂಡು ಭರ್ತಿ ಮಾಡಿದಂತಹ ಅರ್ಜಿಯನ್ನು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಕೇಳಿರ್ತಾರೆ ಆ ಡಾಕ್ಯುಮೆಂಟ್ಸ್ ಜೊತೆಗೆ ಅದೇ ಕಚೇರಿಗೆ ನೀವು ಸಲ್ಲಿಕೆಯನ್ನು ಮಾಡಬೇಕಾಗುತ್ತೆ. ಇದೇ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಬೇರೆ ಆನ್ಲೈನ್ ಪ್ರೊಸೀಜರ್ ಯಾವುದೇ ರೀತಿಯಾಗಿ ಇರೋದಿಲ್ಲ. ಇದಿಷ್ಟು ಕುರಿ ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡಿರೋರಿಗೆ ಅಥವಾ ಮೇಕೆ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಹೊಸದಾಗಿ ಘಟಕವನ್ನು ಸ್ಥಾಪನೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದಿಷ್ಟು ಸಹಾಯವಾಗಬಹುದಾದಂತಹ ಮಾಹಿತಿಯಾಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.